ಏನಪ್ಪಾ ಈರಪ್ಪ, ಏನೋ ಮಾಡಕತ್ತೀಯಲ್ಲ?
ಏನಿಲ್ಲ ನೋಡ್ಬೇ ಯವ್ವ, ಇಷ್ಟು ಕಸ ಇತ್ತ, ಕಸ ತೆಗಿಬೇಕು ಅದಕ್ಕಂತಾನೆ ಇಲ್ಲಿಗೆ ಬಂದ್ವಿ.
ಬರ್ರಿ.
ಬೆಳೆ ಚಲೋ ಐತ್ ಬಿಡು ಹೋದ ವರ್ಷಕ್ಕಿನ ಈ ವರ್ಷ. ಹೋದ ವರ್ಷ ಏನ್ ಒಣಗಿ ಹೋಗಿತ್ತು ಹೊಲ. ನಾನು ಕಸ ತೆಗಿಯಕತ್ತಿದ್ನಪ್ಪ ಯಪ್ಪ, ಅದಕ್ಕ ಬಂದೆ.
ಹ್ಮ್.
ಏನ
ಇಲ್ಲ ಯವ್ವ, ಈ ವರ್ಷ ಒಂದ್ ಸ್ವಲ್ಪ ಸಿದ್ದರಾಮಯ್ಯನವ್ರ ರೊಕ್ಕ ಹಾಕ್ಯಾರಲ್ಲ 2000 ರೂಪಾಯ್ದಂಗ, ಅವನ್ನ ಒಂದಿಟ್ಟು ಬೀಜ ಗೊಬ್ಬರ ಎಲ್ಲವೂ ತೊಗೊಂಬಂದು ಹಾಕ್ಯಂಡು ಬೆಳೆ ಇಟ್ಟು ಚಂದ ಆಗ್ಯಾವ. ಹೋದ ವರ್ಷ ಏನು ಏನಿದ್ದಿದ್ದಿಲ್ಲ ಬೇವ, ಮಳಿನೂ ಒಂದ್ ಸ್ವಲ್ಪ ಬೇಷ್ ಆಗೈತಿ ಈ ವರ್ಷ.
ಹೌದವ್ವ, ಸ್ವಲ್ಪ ಕರೆ ಉಳ್ದಂತವ್ ಬಿದ್ದಾವ, ಎಣ್ಣೆ ಹಾಕ.
ಹ್ಮ್.
ಅದಕ್ಕೆ ರೀ ಈಗ ಗೃಹಲಕ್ಷ್ಮಿ ರೊಕ್ಕ ಬಂದಿತ್ತಲ್ರಿ, ಸಿದ್ದರಾಮಯ್ಯನವರು ನಮ್ಮ ರೊಕ್ಕ ಹಾಕಾಕತ್ತಾರಲ್ರಿ ತಿಂಗಳ 2000 ರೂಪಾಯಿ. ಅದ್ರಲ್ಲಿದ್ದಾನೆ ಎಣ್ಣೆ ಪನ್ನಿ ತಂದು ಎಲ್ಲ ಹೊಡೆದೇವ್ರಿ. ಅವಾಗ ಸ್ವಲ್ಪ ಚಲೋ ಆಗ್ಯಾವ ನೋಡ್ರಿ ಪೀಸ್.
ಏ, 2-2 ಸಾವಿರ ರೂಪಾಯಿ ಬಿದ್ದಾವಲ್ಲ ನಿನಗ?
ಹ್ಞೂ ರೀ, ಬಿದ್ದಾವ್ ನೋಡ್ರಿ, ಅದ್ರಲ್ಲಿದ್ದಾರ ರೀ.
ನನಗೂ ಬಿದ್ದಾವ, 11 ಕಂತು ಬಿದ್ದಾವ ನೋಡ್ ನನಗ.
ಹೌದಲ್ರಿ, ನಮಗೂ ಬಿದ್ದಾವ್ರಿ, ಚಲೋ ಆತ್ ಬಿಡ್ರಿ.
ನೀವೇನ್ ಮಾಡಿದ್ರಿ ಶಾಂತಕ್ಕರ ರೊಕ್ಕ ತಗೊಂಡ?
ಏ ಯವ್ವ, ನಾನು ಮೊನ್ನೆ ನನ್ನ ಮಗಳು ಬಂದಿದ್ಲ, ಆಕಿಗೊಂದ್ 6,000 ರೂಪಾಯಿ ಕೊಟ್ಟೆ, ಚೈನಾ ಕೊಡ್ಸಿದೆ.
ಹಾ. ಹೌದನ?
ಹ್ಞೂ ಹ್ಞೂ
ಹಾ.
ಮತ್ತೆ ಒಂದಿಷ್ಟು ಮನೆ ಖರ್ಚಿಗೆ ಬೇಕಲ್ಲ ಯವ್ವ. ಇವ ನನಗ ಸಾಕಾಗೈತಿ, ಕುಂದ್ರತ್ನ.
ಹಾ ಹಾ. ನಾನು 10,000 ಬಂದಿದ್ವ, ನಾನು ನನ್ನ ಮಗಳಿಗೆ ರಾಟಿ ಕೊಡ್ಸಿ ಕಳ್ಸಿದ್ದೆವ ಮೊನ್ನೆ.
ಹ್ಞೂ.
ಒಲ್ಯಾಳ ಹೊಲ್ದಾಗ ಎಲ್ಲಿ ಬಿಸ್ಲಾಗ ಸಾಯ್ತಾಳ ಅಂತ ಹೇಳಿ ರಾಟಿ ಒಲಿಯವ ಮನೆ ಬಟ್ಟಿ ಒಲಿ ಮನ್ಯಾಗ ರಾಟಿ ತಗೋ ಅಂತಂದು ಕೊಟ್ಟು ಕಳ್ಸಿದೆ.
ಇವ ಆದ್ರ
ನಮ್ಮಂಥ ಬಡವ್ರಿಗೆ ಭಾಳ ಉಪಯೋಗ ಆಗೈತೆ ಬಿಡ್ರಿ ಅವ್ರಿಂದ.
ಬಾಳ ಉಪಯೋಗ ಆಗೈತೆವ, ಸರ್ಕಾರ ಚಲೋ ಮಾಡೈತೆವ, ಸಿದ್ದರಾಮಯ್ಯ ಎಷ್ಟು.
ಅವ್ರು ಸಿದ್ದರಾಮಯ್ಯನವ್ರಿಗೆ ಅವ್ರಿಗೆ ಪುಣ್ಯ ಬರಲ್ರಿ ಅವ್ರಿಗೆ. ಬಡವ್ರ ಹೊಟ್ಟೆ ಎಲ್ಲ ತುಂಬ್ಸ್ಯಾರ್ರಿ ಅವರು.
ಏ ಯವ್ವ, ಆದ್ರ ಸಿದ್ದರಾಮಯ್ಯ ಚಲೋ ಮಾಡಿದ್ ಬಿಡು, ಚಲೋ ಮಾಡ್ಯಾನ ಸಿದ್ದರಾಮಯ್ಯ, ಏನ ಆಗ್ಲಿ.
ಅವರಿಂದ ಭಾಳ ನಮಗೆ ಉಪಯೋಗ ಆಗೈತೆ ನೋಡ್ರಿ. ಅದ್ರಲ್ಲಿದ್ದ ಏ ಚಲೋ ಮಾಡ್ಯಾರ್ರಿ ಸರ್ಕಾರ, ಭಾಳ ಚಲೋ ಐತ್ರಿ.
ಉಂಡ್ ಬಂದೇನು ಬೇಕು?
ಇನ್ನು ಮುಂದಾದ್ರೆ ನಮ್ಗೆ ಅದ ಸರ್ಕಾರನ ಇರ್ಲಿ ಅನ್ನೋ ಆಸೆ ಐತಿ ನೋಡ್ರಿ. ಅವರಿಂದ ಭಾಳ ಉಪಯೋಗ ಆಗೈತ್ರಿ ನಮ್ಗೆ.
ಹೌದಾ? ಬೀಜ ಗೊಬ್ಬರಕ್ಕ ಎಣ್ಣೆ ರೊಕ್ಕ ಸಾಲಿನ ಬಿದ್ದು ಬಿಟ್ಟಿದ್ವಾ, ಆಕೆ ನಿನ್ನ ಸೊಸೆ ತಾಗ ಒಂದು 4000 ರೂಪಾಯಿ ಇಸ್ಕೊಂಡು ಇನ್ನೊಂದು ಸ್ವಲ್ಪ ಎಣ್ಣೆ ಗೊಬ್ಬರ ತೊಗೊಂಬರ್ಲಾ ಬೇವು?
ತಗೊಂಬ, ನಂದಿಟ್ಟು ಬಂದೈತಿ, ನಾನು ನೋಡ್ತೇನೆ ನಂದು ಗೃಹಲಕ್ಷ್ಮಿ.
ಚೆಕ್ ಮಾಡಿಸ್ಬೇವು. ಮತ್ತು ಈಗ ಪೂರ ಬೆಳೆ ಒಣಗಾಕತ್ಬಿಟ್ಟಾವ, ಅದಕ್ಕೆ ಅದಿಟ್ಟು ಆಕಿ ನಿನ್ನ ಸೊಸೆದಿಟ್ಟು ನಿಂದಿಟ್ಟು ಓಟು ಜಮಾ ಮಾಡಿ ಬೀಜ ಗೊಬ್ಬರ ಎಣ್ಣೆ ತೊಗೊಂಬಂದೆ ಅಂದ್ರೆ ಮುಂಗಾರು ಬೆಳೆಗಿಟ್ಟು ಏನ್ರ ಬೆಳ್ಕೊಂಡೆ ಅಂದ್ರೆ ನಿನ್ನಕ್ಕೆ ನಾಲ್ಕು ಕಾಳು ಹಾಕವು.
ಹ್ಞೂ ಹ್ಞೂ ಹ್ಞೂ.
ಇಲ್ಲಕ್ಕಂದ್ರೆ ಏನೈತಿ, ಮಕ್ಳದ್ದು ಹೆಂಗ ನಮ್ದು ಹೆಂಗ?
ಇಲ್ಲ, ಏ ಇಲ್ಲ ಬಿಡಯಪ್ಪ, ಬಂದೈತ. ನಾನಾರ ತಗೊಂಡ್ ಏನು ಮಾಡ್ಲಿ? ಅದ ಇಟ್ಟು ಈ ನಸ್ಕುಡಿಗೆ ಇಟ್ಟು ಅಡಿಕೆ ಎಲಿಗೆ ಆಟ ಎಲ್ಲ ತಗೋ ಹೋಗಾದ್ರ ತಗೊಂಡ್ ನೀನ ಏನಾರ ಮಾಡು.
ಹ್ಞೂ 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 ಯವ್ವ, ಅದಕ್ಕೆ ಪುಣ್ಯಾತ್ಮರು ಹಾಕ್ಯಾರಲ್ ಬೇವ, ಮತ್ತು ಅದರಿಂದ ತಕ್ಕೊಡಿ ಹೆಂಗನ ಮಾಡಿ.
ಗೃಹಲಕ್ಷ್ಮಿ ರೊಕ್ಕ ಹೋದಲ್ಲ, ಅವ್ರು ಸಿದ್ದರಾಮಯ್ಯ ಸರ್ಕಾರದಾಗ ಹಾಕ್ಯಾರಲ್ಲ. ಹ್ಞೂ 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 ಹ್ಞೂ.
ಅತ್ತೀರ ನಂದಿ.